ನಮ್ಮೊಳಗಡೆ ಇರುವಂಥ ಆತಂಕವನ್ನು ಹೋಗಲಾಡಿಸ್ಬೇಕಾದಂಥವ್ರು ಯಾರು? ನಾವೇ. ಈಗ ಪರೀಕ್ಷೆ ಹತ್ತಿರ ಬಂತು, ಅಯ್ಯೋ ಇನ್ನೂ ಪಾಠಗಳೇ ಆಗಿಲ್ಲ, ನಾನು ಸರಿಯಾಗಿ ಓದಿಲ್ಲ, ನಾಳೆ ಬರೆಯೋದು ಹೇಗೆ ಅಂತ ಚಿಂತೆ ಮಾಡೋ ಅಂಥವ್ರು ಯಾರು? ನಾವು. ಅದರ ಬದಲಾಗಿ ಆದಷ್ಟು ಪಾಠಗಳು ಎಷ್ಟಾಗಿವೆಯೋ ಅವುಗಳನ್ನೇ ಚೆನ್ನಾಗಿ ಓದ್ಕೊಂಡು ನಾನು ಬರಿತೇನೆ ಅನ್ನೋಂಥ ಆತ್ಮವಿಶ್ವಾಸವನ್ನು ಬೆಳೆಸ್ಕೊಂಡ್ರೆ ಆತಂಕ ನಿವಾರಣೆ ಆಗುತ್ತೋ ಇಲ್ಲವೋ? ಆಗತ್ತೆ. ಹಾಗಾಗಿ ಆತಂಕಗಳ ಸೃಷ್ಟಿಕರ್ತರೂ ನಾವೇ, ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಬೇಕಾದಂಥವರು ನಾವೇ. ಸಣ್ಣ ಸಣ್ಣ ಕಾರಣಕ್ಕಾಗಿ ಆತಂಕಕ್ಕೆ ಒಳಗಾಗ್ತೀವಿ. ರಾತ್ರಿ ಮಳೆ ಬಂತು. ಮಳೆ ಬಂದ ತಕ್ಷಣ ಅಯ್ಯೋ ನೆಂದ್ಕೊಂಡ್ಬಿಡ್ತೀವಿ ಅಂತ ಎದ್ದು ಓಡ್ತಾ ಹೊಂಟರು. ಅದ್ರ ಬದಲಾಗಿ ಅಯ್ಯೋ ಭಾಳ ದಿನಗಳಿಂದ ಮಳೆನೇ ಬಂದಿರಲಿಲ್ಲ, ಸದ್ಯ ಮಳೆ ಬಂತಲ್ಲ ಅಂತ ಹೇಳಿ ಸಂತೋಷನೂ ಪಡ್ಬೋದಾಗಿತ್ತಲ್ಲ. ನೋಡಿ ಹೇಗೆ ನಮಗೆ ನಾವೇ ಆತಂಕಗಳನ್ನು ಬರಮಾಡಿಕೊಳ್ತಾ ಇದ್ದೇವೆ. ಸಮಸ್ಯೆಗಳ ಸೃಷ್ಟಿಕರ್ತರು ಬೇರೆಯವರಲ್ಲ, ನಾವೇ. ನಮ್ಮ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ಏನು ಮಾಡಬೇಕು ನಾವು? ಮೊದಲನೇದು ದೈಹಿಕ ಮಾನಸಿಕ ಶುಚಿತ್ವವನ್ನು ಕಾಪಾಡಿಕೊಳ್ಬೇಕು. ಆ ದೈಹಿಕ ಮಾನಸಿಕ ಶುಚಿತ್ವದ ಜೊತೆಗೆ ಪುಷ್ಟಿದಾಯಕವಾದಂಥ ಸತ್ವಯುತವಾದಂಥ ಸಾತ್ವಿಕ ಆಹಾರವನ್ನು ಸ್ವೀಕಾರ ಮಾಡಬೇಕು. ಹಾಗೆ ಸ್ವೀಕಾರ ಮಾಡಿದಾಗ ಕಾಯಿಲೆ ಬರುತ್ತೆ ಅನ್ನೋ ಆತಂಕ ದೂರ ಆಗಿಬಿಡುತ್ತೆ. ಚಿಂತೆಯೇ ಆತಂಕಕ್ಕೆ ದಾರಿ ಮಾಡಿಕೊಡುವಂಥದ್ದು. ಸ್ವಲ್ಪ ಆ ಚಿಂತೆಯಿಂದ ದೂರ ಆಗಿ ಚಿಂತನ ಮಾಡುವ ಮನಸ್ಥಿತಿ ಬರಬೇಕು. ನೋಡಿ, ಚಿಂತೆ ಮತ್ತು ಚಿಂತನ ಇವೆರಡಕ್ಕೂ ವ್ಯತ್ಯಾಸ ಇದೆಯೇ ಇಲ್ವಾ? ಚಿಂತೆ ಏನು ಮಾಡುತ್ತೆ? ಅದು ಚಿತೆಯಾಗಿ ಸುಟ್ಟು ಹಾಕಿಬಿಡುತ್ತೆ ನಮ್ಮನ್ನು. ಸುಡೋದು ಚಿಂತೆ, ಚಿಂತನ ಬೆಳಕು ನೀಡುತ್ತೆ. ಹಾಗಾದ್ರೆ ನಮಗೆ ಬೆಳಕು ಬೇಕೇ, ಬೆಂಕಿ ಬೇಕೇ?
ಬೆಳಕನ್ನು ಪಡಿಬೇಕು ಅಂತಂದರೆ ಆ ನಮ್ಮ ಆಲೋಚನಾ ವಿಧಾನಗಳು, ಬದುಕಿನ ವಿಧಾನಗಳು ಬದಲಾವಣೆ ಆದವು ಅಂತಂದರೆ ಬೆಂಕಿಯನ್ನು ಸುಲಭವಾಗಿ ಆರಿಸ್ಬೋದು. ಬೆಂಕಿಯನ್ನು ಆರಿಸೋದು ಅಂದರೆ ಆತಂಕಗಳನ್ನು ನಿವಾರಣೆ ಮಾಡಿಕೊಳ್ಳೋ ಅಂಥದ್ದು. ಈ ಲೋಕದಲ್ಲಿ ಬಂದಿದ್ದೀವಿ ಅಂದಮೇಲೆ ಅನೇಕ ಸಮಸ್ಯೆಗಳು ಬರ್ತಾವೆ. ಸಮಸ್ಯೆಗಳು ಬಂದವು ಅಂತ ಹೇಳಿ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಳ್ಳೋದಲ್ಲ. ಬಂದದ್ದು ಬರಲಿ, ಶಿವನ ದಯೆ ಇರಲಿ, ಈ ಭಾವ ಬಂತು ಅಂತಂದರೆ ನಮ್ಮನ್ನು ಸಾಯಿಸ್ತೇನೆ ಅಂತ ಬಂದಂಥ ಆತಂಕಗಳು ಕೂಡ ತಾವೇ ದೂರ ಆಗಿಬಿಡ್ತವಂತೆ. ಹಾವಾಗಿ ಕಚ್ತೇನೆ ಅಂತ ಬಂದಿದ್ದು ಹಾರವಾಗಿ ಕೊರಳಿ ಬೀಳುತ್ತೆ ಅಂತ ನಮ್ಮ ಗುರುಗಳು ಹೇಳ್ತಾ ಇದ್ರು. ಎಷ್ಟೋ ಸಂದರ್ಭದಲ್ಲಿ ಮನುಷ್ಯ ಮಾನಸಿಕ ಸ್ಥೈರ್ಯವನ್ನು ಮೈಗೂಡಿಸ್ಕೊಂಡ್ರೆ, ತಾನು ಮಾಡುವಂಥ ಕಾರ್ಯದಲ್ಲಿ ಶ್ರದ್ಧೆಯನ್ನು ಉಳಿಸ್ಕೊಂಡ್ರೆ, ಆಗ ಯಾವ ಆತಂಕಗಳು ಕೂಡ ವ್ಯಕ್ತಿಯನ್ನು ಕಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇವತ್ತು ನಮ್ಮ ಸ್ಥಿತಿ ಏನಾಗ್ತಾ ಇದೆ ಅಂದರೆ ಆತ್ಮವಿಶ್ವಾಸವನ್ನೇ ಕಳ್ಕೊಳ್ತಾ ಇದೆ, ಕ್ಷಣ ಕ್ಷಣಕ್ಕೂ ಆತಂಕಕ್ಕೆ ಒಳಗಾಗ್ತಾ ಇದೆ. ನೀವು ನೋಡಿ, ನಿಮ್ಮ ತಂದೆನ ಏನೋ ಕೇಳ್ತೀರಿ, ಅಯ್ಯೋ ಕಷ್ಟ ಕಣಮ್ಮ, ಈಗ ಕೊಡ್ಸೋಕ್ಕಾಗಲ್ಲ, ಶುರುವಾಯಿತು ಅಲ್ಲಿಂದನೇ. ಅಪ್ಪ ನಾನು ಹಂಗಾರೆ ಶಾಲೆಗೆ ಹೋಗಲ್ಲ. ಅಲ್ಲಿಗೆ ತಂದೆಗೆ ನಾವು ಆತಂಕಕ್ಕೆ ಒಳಗೆ ಮಾಡ್ತೇವೆ. ಅಯ್ಯೋ ನನ್ನ ಮಗಳು ಶಾಲೆಗೆ ಹೋಗಲ್ಲ ಅಂದರೆ ನಾಳೆ ಪಾಠಗಳನ್ನು ಕೇಳೋಕ್ಕಾಗಲ್ಲ, ಪರೀಕ್ಷೆಯಲ್ಲಿ ಫೇಲ್ ಆಗ್ತಾಳೆ. ನಮ್ಮ ಕಾರಣಕ್ಕಾಗಿ ಇನ್ನೊಬ್ಬರು ಆತಂಕಕ್ಕೆ ಒಳಗಾಗ್ತಾರೆ. ಆಗ ನಾವು ಮಾಡಬೇಕಾಗಿರೋದು ಏನು ಅಂದರೆ, ನಾನೂ ಆತಂಕಕ್ಕೆ ಒಳಗಾಗಬಾರ್ದು, ಇನ್ನೊಬ್ಬರನ್ನು ಆತಂಕಕ್ಕೆ ಒಳಗು ಮಾಡಬಾರ್ದು. ಹಾಗಾದರೆ ಅದಕ್ಕೆ ಬೇಕಾದ್ದೇನು? ಸಮಾಧಾನ. ಭಾಳ ಸೊಗಸಾಗಿ ಒಂದು ಮಾತು ಹೇಳ್ತಾರೆ, ಎಲ್ಲ ದಾನಗಳಿಗಿಂತ ಶ್ರೇಷ್ಠ ದಾನ ಯಾವುದು ಅಂದರೆ ಸಮಾಧಾನ. ಅಕ್ಕ ಮಹಾದೇವಿಯ ಒಂದು ವಚನ ನಿಮಗೆ ಗೊತ್ತಿರಬೇಕು, ಗೊತ್ತಾ? ಬೆಟ್ಟದ ಮೇಲೊಂದು ಮನೆಯ ಮಾಡಿ ವಚನ ನಿಮಗೆ ಗೊತ್ತಿದೆ. ಆ ವಚನದಲ್ಲಿ ಕೊನೆಗೆ ಬರುವಂಥ ಸಾಲು, ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ನೋಡಿ, ಆ ಮಾತು ನಮ್ಮ ಆತಂಕವನ್ನು ನಿವಾರಣೆ ಮಾಡುವಂಥ ಮಾತು. ಅಲ್ಲಿ ಅಕ್ಕ ಹೇಳೋದು ನೋಡಬೇಕು. ಈಗ ನಾವು ಈ ಬೆಟ್ಟದ ಮೇಲೆ ಮನೆ ಮಾಡಿದ್ದೀವಿ. ಬೆಟ್ಟದ ಮೇಲೆ ಮನೆ ಮಾಡಿದ್ರೆ ಅಲ್ಲಿ ಅನೇಕ ರೀತಿಯ ಕಾಡು ಮೃಗಗಳು, ಪ್ರಾಣಿಗಳು ಇರ್ತಾವೆ.
ಅಯ್ಯೋ, ಈ ಕಾಡು ಪ್ರಾಣಿಗಳಿದಾವೆ, ನಾನು ಹೆಂಗಪ್ಪ ಬದುಕಬೇಕು ಅಂದರೆ ನೀನು ಯಾಕೆ ಅಲ್ಲಿ ಹೋಗಿದ್ದಿ? ಹೋದ ಮೇಲೆ ಅದನ್ನು ಎದುರಿಸ್ಬೇಕು. ಸಮಾಧಾನದಿಂದ ಆ ಪ್ರಾಣಿಗಳನ್ನು ನಿನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು ಅಂತ ಹೇಳ್ತಾರೆ. ಸಂತೆಗೆ ಮನೆ ಮಾಡಿದಿರಿ. ಸಂತೆ ಅಂದರೆ ಏನು? ಶಬ್ದ, ಓಡಾಟ, ಜಗಳ, ಇನ್ನೇನೋ ಇರುತ್ತೆ. ಅಯ್ಯೋ, ಇಂಥ ಸಂತೆಯಲ್ಲಿ ಮನೆ ಮಾಡಿದ್ದೀನಿ, ನಾನು ಹೆಂಗಪ್ಪ ಅಂದರೆ ಏನು ಯೋಚನೆ ಮಾಡಬೇಕಾಗಿಲ್ಲ, ಸಂತೆಯಲ್ಲೂ ಕೂಡ ಸಂತನ ಹಾಗೆ ಬದುಕಲಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಕೆಲವ್ರು ನೋಡಿರ್ಬೇಕು ನೀವು, ಸುತ್ತಮುತ್ತ ಏನೆಲ್ಲ ನಡೀತಾ ಇರುತ್ತೆ ಅದರ ಪ್ರಜ್ಞೆ ಇಲ್ಲದ ಹಾಗೆ ತಮ್ಮ ಕಾರ್ಯಗಳನ್ನು ಮಾಡ್ತಾರೆ. ಅಲ್ಲಿ ಆತಂಕಗಳನ್ನು ಅವರೇ ಕಳ್ಕೊಳ್ತಾರೆ. ಈಗ ನೀವೇ ಯಾವುದೋ ಒಂದು ವಿಷಯದಲ್ಲಿ ತಲ್ಲೀನತೆಯನ್ನು ಪಡ್ಕೊಳ್ತೀರಿ ಅಂತ ಭಾವಿಸ್ಕೊಳ್ರಿ. ಆ ತಲ್ಲೀನತೆ ಇದ್ದಾಗ ಪಕ್ಕದಲ್ಲಿ ಏನಾಗ್ತಾ ಇದೆ ಅಂತಲೇ ಗೊತ್ತಾಗಲ್ಲ. ನಮಗೆ ಈ ಅನುಭವ ಎಲ್ಲಿ ಆಗ್ತೈತಿ ಅಂದರೆ ಕಂಪ್ಯೂಟ್ರ್ ಮುಂದೆ ಕೂತಾಗ. ಕಂಪ್ಯೂಟ್ರ್ ಮುಂದೆ ಕೂತಿದ್ದು ಏನೋ ಕೆಲಸ ಮಾಡ್ತೇವೆ ಅಂದರೆ ಅಕ್ಕಪಕ್ಕದಲ್ಲಿ ಯಾರು ಬಂದರು ಯಾರು ಹೋದರು ಟೈಮ್ ಎಷ್ಟಾಯಿತು ಅನ್ನೋದೇ ಗೊತ್ತಾಗಲ್ಲ. ಕಾರಣ ಏನು ಅಂತಂದರೆ ಅಲ್ಲಿ ಒಂದು ಏಕಾಗ್ರತೆ ಇರುತ್ತೆ. ಮನುಷ್ಯನಿಗೆ ಆ ಏಕಾಗ್ರತೆ ಇತ್ತು ಅಂತಂದರೆ ಸಹಜವಾಗಿ ತಲ್ಲಣಗಳಿಂದ ದೂರ ಸರಿಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ನಾವೆಲ್ಲರೂ ಕೂಡ ಯಾಕೆ ಆತಂಕಕ್ಕೆ ಒಳಗಾಗ್ತೀವಿ ಅಂದರೆ, ಮೊದಲನೇದು ನಮಗೆ ಸಮಾಧಾನ ಇಲ್ಲ, ಎರಡನೇದು ಇನ್ನೊಬ್ಬರನ್ನು ಗೌರವಿಸುವಂಥ ಹೃದಯ ಶ್ರೀಮಂತಿಕೆ ಇಲ್ಲ, ಮೂರನೇದು ಮೆಚ್ಚುವ ಗುಣ ಇಲ್ಲ. ಯಾರೋ ಒಂದು ಒಳ್ಳೇದು ಕೆಲಸ ಮಾಡ್ತಾನೆ, ಅವಾಗ ನಾವೇನು ಮಾಡಬೇಕು? ಭೇಷ್ ಅಂತ ಬೆನ್ನು ತಟ್ಟಬೇಕು, ಎಷ್ಟು ಒಳ್ಳೆ ಕಾರ್ಯ ಮಾಡಿದಿರಲ್ಲ. ಈಗ ಮಕ್ಕಳು ಪರೀಕ್ಷೆಯಲ್ಲಿ ಫೇಲ್ ಆದಂಥ ಮಗು ಪಾಸ್ ಆಗ್ತಾನೆ ಅಂದರೆ ಖುಷಿ ಪಡ್ಬೇಕು ತಾನೆ. ಅಯ್ಯೋ, ಏನು ಪಾಸ್ ಆಗಿದೆಯಾ ನೋಡು, ನಿನ್ನ ಜೊತೆಗಿದ್ದನು 100ಕ್ಕೆ 99 ಅಂಕಗಳನ್ನು ತೆಗೆದ್ದಾನೆ, ನೀನು ಬರೀ 35 ಅಂಕ ತೆಗೆದಿದೀಯ. ಅಲ್ಲಿ ಮಕ್ಕಳನ್ನು ಆತಂಕಕ್ಕೆ ಒಳಗೆ ಮಾಡ್ತೇವೆ ನಾವಾಗಿನೇ. ಅದ್ರ ಬದಲಾಗಿ ಪರವಾಗಿಲ್ಲ ಕಣೋ, ಸದ್ಯ ಪಾಸಾಗಿದೆಯಲ್ಲ, ಪ್ರಯತ್ನ ಪಟ್ಟರೆ ಮುಂದಿನ ಸರಿ ನೀನು ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣ ಆಗ್ಬೋದು. ಅಂದರೆ ಸಕಾರಾತ್ಮಕ ಚಿಂತನೆಯಿಂದ ನಾವು ಈ ಆತಂಕಗಳನ್ನು ಹೊಡೆದೋಡಿಸ್ಲಿಕ್ಕೆ ಸಾಧ್ಯ ಇದೆ. ಆದರೆ ನಾವೇನು ಮಾಡ್ತೀವಿ ಅಂದರೆ ಬರೀ ನಕಾರಾತ್ಮಕ ಚಿಂತನೆ. ಜಗತ್ತು ಕೆಟ್ಟು ಹೋಗಿದೆ, ಎಲ್ಲರೂ ಹಾಳಾಗಿ ಹೋಗಿದ್ದಾರೆ, ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಈ ನಕಾರಾತ್ಮಕ ಚಿಂತನೆ ಇದೆಯಲ್ಲ, ಇದರಿಂದ ಮೊದಲು ಹೊರಗೆ ಬಂದರೆ ಆತಂಕಗಳಿಂದ ನಾವು ಮುಕ್ತರಾಗಲಿಕ್ಕೆ ಸಾಧ್ಯ ಆಗುತ್ತೆ.